Chaluvaraju ಅವರೇ, ಇಷ್ಟೊತ್ತು ನಾವು ಕೇಳಿಸ್ಕೊಂಡ್ವಿ, ಅದು ಒಂದು ಬಹಳ ಅಸ್ಪಷ್ಟವಾಗಿತ್ತು. ಅಂಡ್ ತುಂಬಾ ಬೀಪ್ ಹಾಕಿದೀವಿ ನಾವು. ಅದು ಯಾಕೆ ಬೀಪ್ ಹಾಕಿದೀವಿ ಅಂದ್ರೆ, ಅವಾಚ್ಯ ಶಬ್ದಗಳನ್ನ ಅಲ್ಲಿ ಉಪಯೋಗಿಸಿದಂತ ಸಂದರ್ಭದಲ್ಲಿ ನಾವು ಜನರಿಗೆ ಅದನ್ನ ನೇರವಾಗಿ ಪ್ರಸಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವಲ್ಲಿ ಬೀಪನ್ನ ಹಾಕಿದೀವಿ. ಸಿಕ್ಕಾಪಟ್ಟೆ ಬೀಪ್ಗಳು ಬಂದಿದೆ, ಅಲ್ಲಿಗೆ ಜನರಿಗೆ ಅರ್ಥ ಆಗುತ್ತೆ ಎಷ್ಟು ಅವಾಚ್ಯ ಶಬ್ದಗಳನ್ನ ಅವ್ರು ಯೂಸ್ ಮಾಡಿದ್ದಾರೆ ಅನ್ನುವಂಥದ್ದು. ಓಕೆ, ಇದು ಜನರ ಗಮನದಲ್ಲಿ ಇರಲಿ. ಇದೆಲ್ಲದರ ನಡುವೆ ಮುನಿರತ್ನ ಅವರು ತಮ್ಗೆ ಯಾವ ರೀತಿಗೆ ತೊಂದರೆ ಕೊಟ್ಟರು ಅನ್ನೋದಕ್ಕೂ ಮುಂಚಿತವಾಗಿ ನೀವು ಯಾರು, RR ನಗರದಲ್ಲಿ ಏನ್ ಮಾಡ್ತಿರ್ತೀರಿ, ನಿಮ್ಮ ಹಿನ್ನೆಲೆ ಏನು, ಒಂದು ಸ್ವಲ್ಪ ಹೇಳ್ಬಿಡಿ.
ಸರ್, ನಂದು ಊರು ಮಾಗಡಿ.
ಓಕೆ.
ಮಾಗಡಿ ಹತ್ರ ಒಂದು ಹಳ್ಳಿ ಗ್ರಾಮ.
ಹ್ಮ್
ಅಲ್ಲಿಂದ ನಾನು ಬೆಂಗಳೂರಿಗೆ ವಲಸೆ ಬಂದಿದ್ದು.
ಹ್ಮ್
ಆವಾಗ ನಾನು ಪೌರ ಕಾರ್ಮಿಕನಾಗಿ ಕೆಲಸಕ್ಕೆ ಸೇರಿಕೊಂಡೆ.
ಹ್ಮ್
ಅದಾದ ನಂತರ ಪೌರ ಕಾರ್ಮಿಕ ಲಾರಿ ಇರ್ತದೆ, ಅದರಲ್ಲಿ ಕ್ಲೀನರ್ ಆಗಿ ಸೇರಿಕೊಂಡೆ.
ಹ್ಮ್ ಹ್ಮ್
ಅದಾದ ನಂತರ ಒಂದು ವರ್ಷದಲ್ಲಿ ನಾನು ಡ್ರೈವರ್ ಆದೆ.
ಹ್ಮ್
15 ವರ್ಷ ನಾನು ಲಾರಿ ಓಡಿಸ್ದೆ, BBMP ಕಸ ಎತ್ತ ಲಾರಿ ಓಡಿಸ್ದೆ.
ಹ್ಮ್ ಹ್ಮ್
ಅದಾಗಿದ ನಂತರ ಹಿಂಗೆ ಅಧಿಕಾರಿಗಳೆಲ್ಲ ಪರಿಚಯ ಆದಮೇಲೆ ನನಗೊಂದು ಗುತ್ತಿಗೆ ಕೊಡಿಸಿ ಸ್ವಾಮಿ ಅಂತ ಕೇಳ್ಕೊಂಡೆ.
ಹ್ಮ್
ಅವರು ವಾರ್ಡ್ ನಂಬರ್ 42 ಲಕ್ಷ್ಮೀದೇವನವರ ದೇವರಾಜರ ಸ್ಟ್ರಕ್ಚರಲ್ ಮಿಲ್ನಲ್ಲಿ ನನಗೆ ಒಂದು ಗುತ್ತಿಗೆ ಕೊಡಿಸಿದ್ರು.
ಹ್ಮ್ ಹ್ಮ್
ಅದಾದ ನಂತರ ನಾನು ಅದನ್ನು ಕೆಲಸ ನೋಡಿಬಿಟ್ಟು ಮತ್ತೆ ನನಗೆ ವಾರ್ಡನ್ನು ನನಗೆ ಕೊಡಿಸಿದ್ರು
ಹ್ಮ್
ಕೆಲಸನ.
ಹ್ಮ್
ಈಗ ನಾನು ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್
ಈ ವಿಚಾರ ಮುನಿರತ್ನ ಸಾಹೇಬ್ರಿಗೆ ತಿಳಿದು ಅವರು ಗನ್ಮ್ಯಾನು ನನಗೆ ಫೋನ್ ಮಾಡಿದ್ರು, ಬಾಯಲ್ಲಿ MLA ಸಾಹೇಬರು ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಸರಿ ಅಂದ್ಬಿಟ್ಟು ನಾನು ಹೋದೆ. ಏನಪ್ಪ ನನಗೆ ಗೊತ್ತಿಲ್ದಂಗೆ ನೀನು ಎಲ್ಲ ಆರ್ಡರ್ ಮಾಡಿಸ್ಕೊಂಡ್ಬಂದ್ಬಿಟ್ಟಿದ್ಯಾ?
ಹ್ಮ್.
ಸರಿ ಆಯಿತು, ಒಂದು 10 ಆಟ ಕೊಡ್ತೀನಿ ನಿನಗೆ,
ಇದು ಯಾವಾಗಾಗಿದ್ದು? ಎಷ್ಟು ದಿನಗಳಾಯ್ತು, ಎಷ್ಟು ತಿಂಗಳಾಯ್ತು?
ಇಲ್ಲಿದೆ, ಇದೆ ದಾಖಲೆ ಇದೆ, ಕೊಡ್ತೀನಿ
ಓಕೆ, ಸೈಲೆಂಟ್ ಇಟ್ಬಿಡಿ ಅದನ್ನು.
ದಾಖಲೆ ಕೊಡು.
ಹ್ಮ್
ಎಲ್ಲ ದಾಖಲೆ ಇಟ್ಕೊಂಡೇ ಮಾತಾಡ್ತಾ ಇದ್ದೀನಿ.
ಹ್ಮ್
10ನೇ ತಾರೀಕು 9ನೇ ತಿಂಗಳು 2021ರಲ್ಲಿ ಆ ವಾರದಲ್ಲಿ 9ನೇ ತಿಂಗಳಲ್ಲಿ ನನಗೆ ಫೋನ್ ಮಾಡಿದ್ರು, ಬಾಪ್ಪ MLA ಸಾಹೇಬರು ಕರೀತಾರೆ.
21ರಲ್ಲಿ. ಓಕೆ. ಹ್ಮ್ ಹ್ಮ್ ಹ್ಮ್
ಸರಿ ನಾನು ಹೋದೆ. ಒಂದು 10 ಆಟ ಕೊಡಿಸ್ತೀನಿ ಇದೆಲ್ಲ ಕೇಳಿದ್ರು ವಿಚಾರನ.
ಹ್ಮ್ ಹ್ಮ್.
ಸರಿ ಒಂದು 10 ಆಟ ಕೊಡಿಸ್ತೀನಿ, ಒಂದು 20 ಲಕ್ಷ ದುಡ್ಡು ಕೊಟ್ಬಿಡು ಸಾಹೇಬರು.
ಅದು ಮೊದಲನೇ ಕೆಲಸ ನಿಮ್ದು ಕಾಂಟ್ರಾಕ್ಟ್, ಮೊದಲನೇ ಕೆಲಸ.
ಅದು ಮೊದಲನೇ ಕೆಲಸನೇ.
ಮೊದಲನೇ ಕೆಲಸದ ಸಂದರ್ಭದಲ್ಲೇ ಅವ್ರು ಕರ್ಸ್ಕೊಂಡಿದ್ ನಿಮ್ಮನ್ನ.
ಅದಾದ ಎಷ್ಟೋ ವರ್ಷ ಆದ ನಂತರ ನನಗೆ ಗೊತ್ತಿರಲಿಲ್ಲ.
ಹಾಂ ಹಾಂ ಹಾಂ
ಸರಿ ಕರ್ಸ್ಕೊಂಡು ಒಂದು 20 ಲಕ್ಷ ಕೊಟ್ಬಿಡು, ನೀನು ಒಂದು 10 ಆಟ ನಾನು ಕೊಡ್ತೀನಿ.
ಹ್ಮ್
ನಾನೇನು ತಿಳ್ಕೊಂಡೆ, 10 ಆಟ ಸೇಲಿಗೆ ಕೊಡಿಸ್ತಾರೆ, ನನಗೂ ಆಟ ಕಸ ಎತ್ತಕ್ಬೇಕಾಗಿತ್ತಲ್ಲ ಅಂತ ನಾನು ಈ ಥರ ತಿಳ್ಕೊಂಡೆ.
ಹಾಂ ಹಾಂ ಹಾಂ
ಸರಿ ನಾನು ಅಲ್ಲಿ ಇಲ್ಲಿ ಸಾಲ ಮಾಡಿಬಿಟ್ಟು ಒಂದು ಸ್ವಲ್ಪ ಫ್ರೆಂಡ್ಸ್ ಹತ್ರ ಎಲ್ಲ ಇಸ್ಕೊಂಡು 20 ಲಕ್ಷ ಗನ್ಮ್ಯಾನ್ ವಿಜಯ್ ಕುಮಾರ್ ಸರ್ ಕೊಟ್ಟೆ.
ಹ್ಮ್
ಅದಾದ ನಂತರ ಒಂದು 4-5 ದಿನ ಬಿಟ್ಕೊಂಡು ಹೋದೆ, ಎಲ್ಲಿ ಸರ್ ಆಟೋ ಬರಲೇ ಇಲ್ವಲ್ಲ ಅಂತ.
ಹ್ಮ್.
ಆವಾಗ ಈ ಲೆಟ್ರು ಕೊಟ್ಟರು ನನಗೆ.
ಎಷ್ಟು 20 ಲಕ್ಷ ಕೊಟ್ರಿ ನೀವು 2021 ಅಕ್ಟೋಬರ್ನಲ್ಲಿ ಅಲ್ವಾ?
ಆವಾಗ
ಮುನಿರತ್ನ ಅವ್ರ ಕೈಗೆ 20 ಲಕ್ಷ ಕೊಟ್ರಿ.
ಮುನಿರತ್ನ ಅವ್ರು ಈಸ್ಕೊಳ್ಳಿಲ್ಲ, ಅವ್ರ ಗನ್ಮೇನ್ ಈಸ್ಕೊಂಡಿದ್ರು.
ಹಾಂ, ಗನ್ಮ್ಯಾನ್ ಇಸ್ಕೊಂಡ್ರು.
ಅದು ವಿಚಾರ ಗೊತ್ತು, ಅವ್ರ ಹತ್ರ ಮಾತಾಡಿದ್ದೀನಿ.
ಹಾಂ, ಓಕೆ, 20 ಲಕ್ಷ ಕೊಟ್ರಿ.
ಅದಾದಕ್ಕೆ ಹೋದ ಮೇಲೆ ನನಗೆ ಈ ಲೆಟ್ರ್ ಕೊಟ್ಟರು, BBMP ಮುಖ್ಯ ಆಯುಕ್ತರಿಗೆ ಹತ್ತಾಟ ಶಿಫಾರಸ್ ಮಾಡಿದ್ದೀನಿ, ತಗೊಂಡೋಗೋ ಅಂತ ಅಂದ್ಬಿಟ್ಟು, ಹೋಗೋ ಹತ್ತಾಟ ಮಾಡಿಸಿಲ್ವನೋ ಇದೇ ಕಣೋ ಆಟ ಅಂದ್ಬಿಟ್ಟು ನನಗೆ ಅವಾಚ್ಯ ಶಬ್ದಗಳಿಂದ ಬೈದು ಕಳಿಸಿದ್ರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ನಾನು ತುಂಬ ಬೇಜಾರಾಗೋಯ್ತು, ನೋವಾಗೋಯ್ತು, ಏನು ಈ ಥರ ಮೋಸ ಮಾಡಿಬಿಟ್ರಲ್ಲ.
ಆ ದುಡ್ಡು ಕೊಟ್ಟು ಎಷ್ಟು ದಿನ ಆದಮೇಲೆ ಇದು ನಿಮಗೆ ತೋರಿಸಿದ್ದು?
ಯಾವುದು
I mean like ಹತ್ತಾಟ ಕೊಟ್ಟಿದ್ದೀವಿ ಅಂತ ಒಂದು ವಾರ.
ಒಂದು
ಓಕೆ, ಒಂದು ವಾರ ತಗೊಂಡಿದ್ದಾರೆ. ಹಾಂ
ವಾರದಲ್ಲಿ ನನಗೆ ಈ ಲೆಟ್ರ್ ಕೊಟ್ಟರು.
ಹಾಂ
ಸರಿ, ಇನ್ನೇನು ಆಗೋಯ್ತಲ್ಲ ಅಂದ್ಬಿಟ್ಟು ಬಂದು ಅಲ್ಲಿ ವೇಲು ನಾಯ್ಕರ್ ಅಂತ ಕಾರ್ಪೊರೇಟರ್ ಇದ್ದಾರೆ, ಮಾಜಿ ನಗರ ಪಾಲಿಕೆ ಸದಸ್ಯರು.
ಹ್ಞೂ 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 ಹ್ಞೂ
ಅವ್ರ ಹತ್ರ ಹೇಳಿದೆ, ಹಿಂಗೆ ಹಿಂಗೆ ಮಾಡಿದ್ರು MLA ಅಂತ, ನೀನು ಯಾಕೆ ಹೋದೆ, ಅಲ್ಲೆಲ್ಲ ಹೋಗ್ಬೇಡ ನೀನು, ಅವ್ರು ಸರಿಗಿಲ್ಲ, ನೀನು ಅವ್ರಿಗೆಲ್ಲ 10 ರೂಪಾಯಿನ ದುಡ್ಡು ಕೊಡ್ಬೇಡ, ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸರಿ ಅಂದ್ಬಿಟ್ಟು ನಾನು ನನ್ನ ಪಾಡಿಗೆ ನಾನಿದ್ದೆ.
ಹ್ಞೂ
ಮತ್ತೆ ನನಗೆ ಅವರು PAಗಳು ಫೋನ್ ಮಾಡೋದು, ಏನು ವಾಟ್ಸಪ್ ಕಾಲ್ ಇದೆ ತೋರಿಸ್ತೀನಿ,
ಹ್ಞೂ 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 ಏನಂತ ಹೇಳಿದ್ರು?
ಯಾವುದೋ ಕಿತ್ತೋಯ್ತಲ್ಲ ಸರ್.
ಇಲ್ಲ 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 ಇಲ್ಲ, ಮಾತಾಡಿ ಮಾತಾಡಿ. ಹಾಂ
ಅವ್ರ PA ಎಲ್ಲ ಫೋನ್ ಮಾಡಿ ಬಂದು ನೀನು ಸಾಹೇಬ್ರು ನೋಡಬೇಕು ಅಂತ ಅಂದ್ಬಿಟ್ಟು ಫೋನ್ ಮಾಡೋರು.
ಹಾಂ ಹಾಂ
ನನಗೆ ಭಯ, ಹಿಂಗೆಲ್ಲ ಮಾಡಿಬಿಟ್ರಲ್ಲ ಮೋಸನ, ಹೋಗೋದು ಬೇಡ ಅಂದ್ಬಿಟ್ಟು ನಾನು ಹೋಗಲಿಲ್ಲ.
ಹ್ಞೂ
ಎಷ್ಟೋ ದಿನ ಆದಮೇಲೆ
ಹ್ಞೂ ಹ್ಞೂ
ಸ್ವತಃ MLA ಅವರೇ ಫೋನ್ ಮಾಡಿದ್ರು ನನಗೆ
ಹ್ಞೂ ಯಾವತ್ತು ಬಂದಿರೋದು ಕಾಲ್ ಅದು?
22/6/2023 8:50.
26/6.
ಸರ್ 22/6/2023ರಲ್ಲಿ ಜೂನ್ನಲ್ಲಿ ಮತ್ತೆ ನನಗೆ ಕಾಲ್ ಮಾಡೋದು.
ಹಾಂ, ಓಕೆ ಓಕೆ, 2023 ಜೂನಲ್ಲಿ ಬಂದಿರೋ ಕಾಲ್ ಅದು. ಹಾಂ, ಸರಿ. ಹಾಂ ಹಾಂ
ಅವರು ಸ್ವತಃ ಫೋನ್ನಲ್ಲಿ ನನಗೆ ಫೋನ್ ಮಾಡಿ, ಸೀದಾ ಯಾರಿಗೂ ಹೇಳ್ಬೇಡ, ನಾನು MLA Munirathna ಮಾತಾಡ್ತಾ ಇರೋದು, ನಮ್ಮ ಮನೆಗೆ ಬಂದ್ಬಿಡು ಅಂತ.
ಹ್ಞೂ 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 ಹ್ಞೂ
ನನಗೆ ಹಿಂದೆನೇ ಮೋಸ ಮಾಡಿದ್ರಲ್ಲ, ನನಗೆ ಹಂಗಾಗಿ ನಾನು ಹೋಗಲಿಲ್ಲ ಅವತ್ತು.
ಹ್ಞೂ
ಓ, ಇವ್ರು ದುಡ್ಡು ಕೇಳೋಕ್ಕೆ ನನಗೆ ಕರೀತಾ ಇದ್ದಾರೆ ಅಂದ್ಬಿಟ್ಟು ನಾನು MLA ಸಾಹೇಬ್ರನ್ನ ಭೇಟಿ ಮಾಡೋಕ್ಕೆ ಹೋಗಲಿಲ್ಲ.
ಹ್ಞೂ ಸರಿ. ಹ್ಞೂ
ಅದಾದ ನಂತರ ಮತ್ತೆ ಅವರು PAಕ್ಕೆ ಅದಾದ ನಂತರ ಏನು ಮಾಡಿದ್ರು, ಅಫಿಷಿಯಲಾಗಿ ಲೆಟ್ರ್ ಹಾಕಿದ್ರು BBMP ಅಧಿಕಾರಿಗಳಿಗೆ, ನೀನು ಮೀಟಿಂಗ್ ಬರಬೇಕು ಅಂದ್ಬಿಟ್ಟು BBMP ಅಧಿಕಾರಿಗಳಿಗೆ ಹಾಕಿದ್ರು.
ಹ್ಞೂ ಹ್ಞೂ ಹಾಂ
10/8/2023ರಲ್ಲಿ ಮತ್ತೆ ಹಾಕಿದ್ರು ಲೆಟ್ರ ಅಫಿಷಿಯಲಾಗಿ ಕರೆಸ್ಕೊಳ್ಳೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಾನು ಅವರು ಫೋನಲ್ಲಿ ಕರೆದ್ರು, ಏನೇನಾದ್ರೆಲ್ಲ ಕರೆದ್ರು, ನಾನು ಹೋಗಲಿಲ್ಲ.
ಸರಿ.
ಆಮೇಲೆ ಅಧಿಕಾರಿಗಳು ಹೋಗಿ ಮೀಟಿಂಗ್ ಅಟೆಂಡ್ ಆಗಬೇಕಪ್ಪ, ಇಲ್ಲ ನಿನ್ನ ಕೆಲಸ ಕಳ್ಕೊಂಬಿಡ್ಚ ಅಂದ.
ಹ್ಞೂ ಹ್ಞೂ
ಸರಿ, ನಾನು ಹೋದೆ. ಆವಾಗ ನಾನು ಭಾಳ ಹೀನಮಾನವಾಗೆಲ್ಲ ಬೈದು, ಅವ್ರ ಮನೇಲೇ, ಅವ್ರ ಹೋಮ್ ಆಫೀಸ್ ಇದೆ ವೈಯಾಲಿಕಾವಲಲ್ಲಿ, ಹೀನಾಮಾನವಾಗೆಲ್ಲ ಬೈದು, ನೀನು ದುಡ್ಡು ಕೊಡಲಿಲ್ಲ ಅಂದರೆ ನೀನು ಕ್ಯಾನ್ಸಲ್ ಮಾಡಿಬಿಡ್ತೀನಿ ಅಂತ ಆ ಮೀಟಿಂಗ್ ದಿವಸನೇ ಒಂದು ಲೆಟ್ರನ್ನ ನನಗೆ ದೇವರಾಜರ ಟ್ರಕ್ಟ್ರಲ್ ಮಿಲ್ನ ಕ್ಯಾನ್ಸಲ್ ಮಾಡೋಕ್ಕೆ ಶಿಫಾರಸ್ ಮಾಡಿದ್ರು ಮುಖ್ಯ ಆಯುಕ್ತರಿಗೆ.
ಎಲ್ಲಿ ನಡೀತು ಮೀಟಿಂಗ್ ಇದು? ಓಕೆ. ಹಾಂ. ಹ್ಞೂ ಹ್ಞೂ
ನೀನು ದುಡ್ಡು ಕೊಡಲಿಲ್ಲ ಅಂದರೆ ನೀನು ಕ್ಯಾನ್ಸಲ್ ಮಾಡಿಬಿಡ್ತೀನಿ ಅಂತ.
ಹ್ಞೂ ಈಗ.
ಇದಾದ